ನಮಸ್ತೆ, HNChandrashekharLiveಗೆ ಸ್ವಾಗತ. ಈ ಚುನಾವಣೆಯ ಬಹುದೊಡ್ಡ ಒಂದು ರಿಸಲ್ಟ್ ಅಂತ ಹೇಳಿದ್ರೆ ಕೆಂಪು ಸೂರ್ಯ ಅಸ್ತಂಗತ ಆಗ್ತಾ ಇರ್ತಕ್ಕಂಥದ್ದು. ಅಂದರೆ ಕಮ್ಯುನಿಸ್ಟ್ ಪಾರ್ಟಿ ಶವಪೆಟ್ಟಿಗೆ ಸೇರ್ತಾ ಇದೆ. ಏನು ಸುಮಾರು ಒಂದು ಏಳು ದಶಕಗಳ ರಾಜಕಾರಣದಲ್ಲಿ ಇಡೀ ಭಾರತವನ್ನು ಕಪಿಮುಷ್ಟಿಲಿ ಸಿಗಾಕ್ಸ್ಕೊಂಡು ಒಂದು ರೀತಿಯಲ್ಲಿ ಭಾರತವನ್ನು ಛಿದ್ರ ಮಾಡೋದಕ್ಕೆ ಹೊರಟಿದ್ದಂತಹ ಕಮ್ಯುನಿಸ್ಟ್ ಪಾರ್ಟಿ ನಿಧಾನಕ್ಕೆ ಶವಪೆಟ್ಟಿಗೆ ಸೇರ್ತಾ ಇದೆ, ಸ್ಮಶಾನ ಸೇರ್ತಾ ಇದೆ. ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಎರಡು ಸಂಘಟನೆಗಳ ಉದಯ ಆಯಿತು ಒಟ್ಟಿಗೆನೇ. ಒಂದು ವಿಜಯದಶಮಿ ದಿವಸ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅತ್ಯಂತ ರಾಷ್ಟ್ರಭಕ್ತ ಸಂಘಟನೆಯಾದಂತಹ ಆರ್ ಎಸ್ ಎಸ್ನ ಉಗಮ ಆಯಿತು. ಅದಾದ ಎರಡೇ ತಿಂಗಳಲ್ಲಿ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲೇ ಕಮ್ಯುನಿಸ್ಟ್ ಪಾರ್ಟಿಯ ಉದಯ ಆಯಿತು ಭಾರತದಲ್ಲಿ. ಎಮ್ ಎನ್ ರಾಯ್ ರೆವಲ್ಯೂಷನರಿ ಮತ್ತು ಅವರ ಪತ್ನಿ ಎವೆಲಿನ್ ಟ್ರೆಂಟು, ಅದಾದಮೇಲೆ ಅಬಾನಿ ಮುಖರ್ಜಿ, ಎಂ ಪಿ ಜೆ ಆಚಾರ್ಯ ಅವರು, ಇವರೆಲ್ಲ ಸೇರಿಕೊಂಡು ಕಮ್ಯುನಿಸ್ಟ್ ಪಾರ್ಟಿಯನ್ನು ಪ್ರಾರಂಭ ಮಾಡಿದ್ರು. ಈ ಎವೆಲಿನ್ ಟ್ರೆಂಟು ಅಮೇರಿಕಾದ ಮಹಿಳೆ. ನಮ್ಮ ದೇಶದ ದುರಂತ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡಿದ್ದು ಒಬ್ಬ ಬ್ರಿಟಿಷು, ಕಮ್ಯುನಿಸ್ಟ್ ಪಾರ್ಟಿಯನ್ನು ಸ್ಥಾಪನೆ ಮಾಡಿದ್ದು ಒಬ್ಬ ಅಮೇರಿಕನ್ನು. ಹೀಗಾಗಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಇದರ ನೇಟಿವಿಟಿ ಏನು, ಈ ಸಂಸ್ಕೃತಿನೇ ಈ ಪಕ್ಷಗಳಿಗೆ ಗೊತ್ತಾಗಲಿಲ್ಲ ಮುಂಚೆಯಿಂದನೂ, ಆ ಡಿ ಎನ್ ಎಲ್ ಡ್ರಿಲ್ ಆಗಲಿಲ್ಲ. ನೋಡಿ, ಇವತ್ತು ಭಾರತ ಇರ್ತಕ್ಕಂಥ ಪರಿಸ್ಥಿತಿ ಒಳಗಡೆಗೆ ಜಗತ್ತಿನ ಅತಿ ದೊಡ್ಡ ಸಂಘಟನೆಯಾಗಿ ಆರ್ ಎಸ್ ಎಸ್ ಬೆಳೆದು ನಿಂತಿದೆ. ಇವತ್ತು ಜಗತ್ತಿನ ಅತಿ ದೊಡ್ಡ ಎನ್ ಜಿ ಒ ಆಗಿ ಬೆಳೆದು ನಿಂತಿದೆ. ಭಾರತದ ಗ್ರೋತಲ್ಲಿ, ಭಾರತದ ಏನು ಸಮಗ್ರತೆಯಲ್ಲಿ ಆರ್ ಎಸ್ ಎಸ್ನ ಪಾತ್ರ ಭಾಳ ದೊಡ್ಡದಾಗಿದೆ. ಆದರೆ ಅದೇ ಸಮಯದಲ್ಲಿ ಹುಟ್ಟಿದಂತಹ ಸಿ ಪಿ ಎಮ್ ಮಾಡಬೇಕಾದಂಥ ಅಷ್ಟೂ ಅನಾಹುತಗಳನ್ನ ಮಾಡಿ ಇವತ್ತು ಅಂತಿಮ ಯಾತ್ರೆ ಕೈಗೊಳ್ತಾ ಇದೆ. ಇದೇ ಡಿಫ್ರೆನ್ಸು. ನೋಡಿ, ಕಮ್ಯುನಿಸ್ಟ್ ಪಾರ್ಟಿ ಉದಯ ಆದಾಗ ಅವರು ಪೂರ್ತಿ ಐಡಿಯಾಲಜಿಗಳನ್ನ ತೊಗೊಂಬಂದಿದ್ದು ಚೈನಾಯಿಂದ ಮತ್ತು ರಷ್ಯಾಯಿಂದ, ಆಗ ಯು ಎಸ್ ಎಸ್ ಆರಿಂದ. ಆವತ್ತಿನಿಂದನೂ ಕೂಡ ಅವರ ಮೊದಲ ನಿಯತ್ತಿರ್ತಕ್ಕಂಥದ್ದು ಇದೇ ಚೈನಾಗೆ, ಇದೇ ಯು ಎಸ್ ಎಸ್ ಆರ್ಗೆ. ಯಾವತ್ತೂ ಭಾರತದ ವಿರೋಧಿ ನಿಲುವೇ ನಾನು. ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಅವರು ಬ್ರಿಟಿಷರಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರು ಕಮ್ಯುನಿಸ್ಟ್ ಪಾರ್ಟಿಯವರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಇದ ಕ್ವಿಟ್ ಇಂಡಿಯಾ ಚಳವಳಿ ಆಗೋ ಸಂದರ್ಭದಲ್ಲಿ ನೇತಾಜಿ ಬೋಸನ್ನು ಹಿಗ್ಗಾಮುಗ್ಗ ಟೀಕೆ ಮಾಡಿದ್ರು. ಒಂದು ಕಾರ್ಟೂನ್ ಬಂತು, ಏನೋ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಒಂದು ಕತ್ತೆ ಥರ, ಇವರಿದ್ರಲ್ಲ ಯಾರು ಜಪಾನ್ನ ಜನರಲ್ ಟೋಜೋ, ಅವ್ರನ್ನ ಬೆನ್ಮೇಲೆ ಕೂರಿಸ್ಕೊಂಡು ಓಡ್ತಾ ಇರೋ ಥರ. ಸುಭಾಷ್ ಚಂದ್ರ ಬೋಸನ್ನ ಕುರಿತು ಒಂದು ಮಾತು ಹೇಳಿದ್ರು ಆಗ ಕಮ್ಯುನಿಸ್ಟ್ ಅವರು, a running dog of Japanese General Tojo, ನಾಯಿ ಅಂತೇಳಿ ಸಂಬೋಧನೆ ಮಾಡಿದ್ರು. ಇದಾದಮೇಲೆ ಭಾರತ ಪಾರ್ಟಿಷನ್ ಆಗೋ ಸಂದರ್ಭದಲ್ಲಿ ಬ್ರಿಟಿಷರ ಪರವಾಗಿ ನಿಂತ್ಕೊಂಡು ಪಾರ್ಟಿಷನ್ ಮಾಡೋದಕ್ಕೆ ಸಹಾಯ ಮಾಡಿದ್ದು ಇದೇ ಕಮ್ಯುನಿಸ್ಟ್ ಪಾರ್ಟಿ. ಸ್ವಾತಂತ್ರ್ಯ ಬಂದ ಮೇಲೂ ಅಷ್ಟೇನೆ ಒಂದಷ್ಟು ನೆಹರೂಗೂ ಈ ಕಮ್ಯುನಿಸ್ಟರ ಪ್ರಭಾವ ಭಾಳ ಜಾಸ್ತಿ ಆಗಿತ್ತು. ಅದರ ಜೊತೆಗೆ ಕಮ್ಯುನಿಸ್ಟ್ನ ಉತ್ತೇಜನ ಬೇರೆ ಇತ್ತು. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಕಮ್ಯುನಿಸ್ಟಲ್ಲೇ ಒಂದಷ್ಟು ಭಿನ್ನಾಭಿಪ್ರಾಯಗಳು ಬಂದ್ಬಿಟ್ಟು ಸಿ ಪಿ ಐ ಇದ್ದಿದ್ದು ಸಿ ಪಿ ಐ ಎಮ್ ಅಂತೇಳಿ ಒಂದು ಭಾಗ ಬೇರೆ ಆಯಿತು, ಈಗಿರ್ತಕ್ಕಂಥ ಸಿ ಪಿ ಎಮ್ಮು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಇಂದಿರಾ ಗಾಂಧಿಯವರ ಪಕ್ಷ ಸ್ಪ್ಲಿಟ್ ಆಗಿ ಮೈನಾರಿಟಿ ಗೌರ್ಮೆಂಟ್ ಆದಾಗ ಇದೇ ಏನು ಮಾರ್ಕ್ಸಿಸ್ಟ್ನ ಸಪೋರ್ಟ್ ತಗೊಂತಾರೆ ಇಂದಿರಾ ಗಾಂಧಿಯವರು. ಆಗಲೇ ಇದೇ ಅವಕಾಶವನ್ನು ಉಪಯೋಗಿಸ್ಕೊಂಡು ಇಡೀ ಭಾರತದ ಎಜುಕೇಷನ್ ಸಿಸ್ಟಮನ್ನೇ ಕಪಿಮುಷ್ಟಿಗೆ ತೊಗೊಂಡ್ಬಿಡ್ತಾರೆ ಕಮ್ಯುನಿಸ್ಟವರು. ಆಗಲೇ ಎನ್ ಸಿ ಆರ್ ಟಿ ಬರೋದು. ಆವತ್ತೇನೇ ಆವತ್ತಿಂದನೇ ಭಾರತದ ಎಲ್ಲ ಗದ್ಯಗಳಲ್ಲಿ, ಪದ್ಯಗಳಲ್ಲಿ, ಪುಸ್ತಕಗಳಲ್ಲಿ ಮೊಘಲರನ್ನು ವೈಭವೀಕರಣ ಮಾಡಿದ್ದು, ಭಾರತದ ರಾಜರುಗಳನ್ನೆಲ್ಲ ಕಿತ್ತು ಹಾಕಿದ್ದು, ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ಯಾರು ನಿಜವಾದ ಹೋರಾಟ ಮಾಡಿದ್ರು ಅವರನ್ನೆಲ್ಲವನ್ನು ಮೂಲೆಗುಂಪು ಮಾಡಿದ್ದು, ಕೇವಲ ಭಾರತದ ವಿರೋಧಿ ನಿಲುವುಗಳು ಬಂದಿದ್ದೇನೇ ಈ ಟೆಕ್ಸ್ಟ್ ಬುಕ್ಗಳಲ್ಲಿ ಆವಾಗಿಂದ. ನೋಡಿ, ಕೇರಳದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕಾಂಗ್ರೆಸ್ ಜೊತೆ ಸೇರಿಕೊಂಡು ಸರ್ಕಾರನೇ ಮಾಡಿಬಿಡ್ತಾರೆ. ಸಿ ಪಿ ಐನ ಅಚ್ಯುತ ಮೆನನ್ ಚೀಫ್ ಮಿನಿಸ್ಟರ್ ಆಗ್ತಾರೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುರ್ತು ಪರಿಸ್ಥಿತಿಯನ್ನು ಇಡೀ ದೇಶವೇ ವಿರೋಧ ಮಾಡಿದಾಗ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಜೊತೆಗೆ ನಿಂತ್ಕೊಂಡಿದ್ದು ಈ C P I, Communist Party of India. ಪಶ್ಚಿಮ ಬಂಗಾಳದಲ್ಲೂ ಕೂಡ ಈ ಏನು ಕಾಂಗ್ರೆಸ್ನ ದುರಾಡಳಿತಕ್ಕೆ ಜನ ಪೂರ್ತಿ ಕಮ್ಯುನಿಸ್ಟ್ ಪಕ್ಷಗಳಿಗೆ ಬೆಂಬಲ ಕೊಡ್ತಾರೆ. ಹಾಗಾಗಿ ಏನಾಗೋಯ್ತು, ವೆಸ್ಟ್ ಬೆಂಗಾಲು, ಅಸ್ಸಾಂನ ಭಾಗಗಳು, ಇಡೀ ನಾರ್ತ್ ಈಸ್ಟ್ ರಾಜ್ಯಗಳಲ್ಲಿ ಪ್ರಭಾವ ಜಾಸ್ತಿ ಬೆಳೆದ್ಬಿಡುತ್ತೆ. ಬರ್ತಾ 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 ತ್ರಿಪುರಾದಲ್ಲಿ ಪೂರ್ತಿ ಕಬ್ಜಾನೆ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿನ ಮಾಣಿಕ್ ಶಾ ಸುಮಾರು ಎರಡು ದಶಕಗಳ ಕಾಲ ಇಡೀ ತ್ರಿಪುರಾನ ರಾಜ್ಯ ಸರ್ಕಾರವನ್ನು ಆಳಿದ್ರು. ಜ್ಯೋತಿ ಬಸು ವೆಸ್ಟ್ ಬೆಂಗಾಲಲ್ಲಿ ಸುಮಾರು ಮೂರುವರೆ ದಶಕಗಳ ಕಾಲ. ಅದೇ ರೀತಿ ಕೇರಳದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ರಾಜ್ಯಭಾರವನ್ನು ಮಾಡ್ತಾ ಇತ್ತು, ಇವತ್ತು ಕೂಡ ಮಾಡ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ವಿ ಪಿ ಸಿಂಗ್ ಸರ್ಕಾರಕ್ಕೆ ಬಾಹ್ಯವಾದ ಒಂದು ಬೆಂಬಲವನ್ನು ಕೊಟ್ಟರು. ಸಾವಿರದ ಒಂಬೈನೂರ ತೊಂಬತ್ತಾರ ಚುನಾವಣೆಯಲ್ಲಿ ಮೂವತ್ತೆರಡು ಸೀಟನ್ನು ಗೆದ್ದಿತ್ತು. ನಾಲ್ಕನೇ ಅತಿ ದೊಡ್ಡ ಪಕ್ಷವಾಗಿತ್ತು ಭಾರತದಲ್ಲಿ. ಮೊದಲನೇ ಅಂದರೆ ಆಗ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆದ್ರಲ್ಲ ಆ ಎಲೆಕ್ಷನು, ಆ ಎಲೆಕ್ಷನಲ್ಲಿ ಬಿ ಜೆ ಪಿ ಅತಿ ದೊಡ್ಡ ಪಕ್ಷ ಆಗಿತ್ತು, ನೂರ ಅರವತ್ತೊಂದು ಸೀಟನ್ನು ತಗೊಂಡು. ಎರಡನೇ ಅತಿ ದೊಡ್ಡ ಪಕ್ಷ ಕಾಂಗ್ರೆಸ್ ಆಗಿತ್ತು, ನೂರ ನಲವತ್ತು ಸೀಟ್ ತಗೊಂಡು. ಮೂರನೇದು ಜನತಾ ದಳ ನಲವತ್ತ ಆರು ಸೀಟ್ ತೊಗೊಂಡಿತ್ತು. ನಾಲ್ಕನೇ ಅತಿ ದೊಡ್ಡ ಪಕ್ಷ ಕಮ್ಯುನಿಸ್ಟ್ ಆಗಿತ್ತು, ಮೂವತ್ತೆರಡು ಸೀಟು.
ಇವ್ರ ಸಪೋರ್ಟಿಂದಲೇ ದೇವೇಗೌಡರು ಕೂಡ ಪ್ರೈಮ್ ಮಿನಿಸ್ಟರ್ ಆದರು. ಅದಾದ ಮೇಲೆ I K Gujral ಅವರದ್ದು ಪ್ರೈಮ್ ಮಿನಿಸ್ಟರ್ ಆದರು. ಅದಾದಮೇಲೆ ಮತ್ತೆ ಎರಡು ಸಾವಿರದ ನಾಲ್ಕರಲ್ಲಿ ಇದೇ ಯು ಪಿ ಎ ಸರ್ಕಾರಕ್ಕೆ ಬಾಹ್ಯವಾಗಿ ಬೆಂಬಲ ಕೊಡ್ತು ಕಮ್ಯುನಿಸ್ಟು. ಅಂದರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಾರತವನ್ನು ತುಂಡರಿಸ್ತಕ್ಕಂಥ ಮನಸ್ಥಿತಿ ಇಟ್ಕೊಂಡಿದ್ದೇ ಬಂದಂತಹ ಕಮ್ಯುನಿಸ್ಟ್ ಪಕ್ಷ ಭಾರತದಲ್ಲಿ ಅತ್ಯಂತ ಪ್ರಬಲ ರಾಜಕೀಯ ಪಕ್ಷವಾಗಿ ರೂಪುಗೊಂಡಿತ್ತು. ಆದರೆ ಮಾಡಿದ್ದೆಲ್ಲವೂ ರಾಷ್ಟ್ರವಿರೋಧಿ ಕೃತ್ಯಗಳನ್ನೇ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಭಾರತವನ್ನು ಆಕ್ರಮಣ ಮಾಡಿದಾಗ ಇವರು ಒಳಗಡೆ ಒಳಗಡೆಯಿಂದನೇ ಈ ಇಂಟೆಲೆಕ್ಚುಯಲ್ಗಳು, ಈ ಅರ್ಬನ್ ನಕ್ಸಲ್ಗಳು, ಇವರೆಲ್ಲವರೂ ಕಮ್ಯುನಿಸ್ಟರ ಶಿಶುಗಳು, ಅರ್ಬನ್ ನಕ್ಸಲ್ಸ್ಗಳು, ನಕ್ಸಲೈಟ್ಸ್ಗಳು, ಇವರು ಒಳಗಡೆ ಒಳಗಡೆಯಿಂದನೇ ಚೈನಾಗೆ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಅಲ್ಲಿ ಏನು ಭಾರತದ ಸೈನಿಕರಿಗೆ ಫುಡ್ ಹೋಗ್ತಾ ಇತ್ತು, ಅದನ್ನು ತಡೀತಕ್ಕಂಥ ಪ್ರಯತ್ನಗಳು, ಇಂಟೆಲೆಕ್ಚುಯಲ್ ಆಗಿ ಚೈನಾ ಸಪೋರ್ಟ್ ಮಾಡ್ತಕ್ಕಂಥದ್ದು. ಇಂತಹ ದೇಶದ್ರೋಹಿಗಳು ಇದೇ ಭೂಮಿ ಮೇಲೆ ಹುಟ್ಟಿ, ಇದೇ ಅನ್ನ ತಿಂದು, ಇದೇ ನೀರು ಕುಡಿದು ಭಾರತದ ದ್ರೋಹ ಮಾಡ್ತಕ್ಕಂಥ ಕೆಲಸಗಳು ಮಾಡ್ಕೊಂಬಂದರು ಕಮ್ಯುನಿಸ್ಟ್ ಅವರು. ಅದಾದಮೇಲೆ ನಾನು ಹೇಳಿದ್ನಲ್ಲಾಗಲೇ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಯಾವಾಗ ಸರ್ಕಾರ ಸಪೋರ್ಟ್ ಕೊಡೋಕೆ ಶುರು ಮಾಡ್ತು, ಆಗ ಇಡೀ ಏನೋ ಒಂದು ಶಿಕ್ಷಣ ವ್ಯವಸ್ಥೆ ಇತ್ತಲ್ಲ, ಆ ಶಿಕ್ಷಣ ವ್ಯವಸ್ಥೆನ ಕಪಿಮುಷ್ಟಿಗೆ ತೊಗೊಂಡ್ರು. ನಿಧಾನಕ್ಕೆ ನಿಧಾನಕ್ಕೆ ಯೂನಿವರ್ಸಿಟಿಗಳನ್ನ ಆಪೋಷಣೆ ತೊಗೊಂಡ್ರು. ಇವತ್ತು ನೋಡಿ, ಏನು ಜೆ ಎನ್ ಯು ಏನಿದೆ, ಈ ಜೆ ಎನ್ ಯು ಭಾರತದ ಟುಕಡೆ ಟುಕಡೆ ಗ್ಯಾಂಗ್ನ ಒಂದು ಬೀಜೋತ್ಪಾದಕ ಕಂಪನಿ ಆಗಿಬಿಟ್ಟಿದೆ. ಅದು ಒಂದು ಫ್ಯಾಕ್ಟ್ರಿ ಆಗಿಬಿಟ್ಟಿದೆ. ಏನು ದೇಶದ್ರೋಹಿಗಳನ್ನ ತಯಾರಿಸ್ತಿರ್ತಕ್ಕಂತಹ ಫ್ಯಾಕ್ಟ್ರಿ ಅದು, ಕಮ್ಯುನಿಸ್ಟ್ನ ಕೇಂದ್ರ ಕೂಡ. ಅದೇ ರೀತಿ ಡೆಲ್ಲಿ ಯೂನಿವರ್ಸಿಟಿ ಜೊತೆಗೆ ಇಡೀ ಪತ್ರಿಕಾ ರಂಗವನ್ನು, ಬ್ಯೂರೋಕ್ರಸಿಯನ್ನು ಕೆಟ್ಟದಾಗಿ ಆಕ್ರಮಣ ಮಾಡ್ಕೊಂಡ್ಬಿಟ್ಟಿತ್ತು. ಇವತ್ತು ಭಾಳಷ್ಟು ಜನ ಪತ್ರಕರ್ತರುಗಳು, ಟಿ ವಿ ಮಾಧ್ಯಮಗಳು ಲೆಫ್ಟಿಸ್ಟ್ ಐಡಿಯಾಲಜಿ ಇರೋರು, ಅದರಲ್ಲಿ ಅಜಿತ್ ಅಂಜುಮ್ ಇರ್ಬೋದು, ರವೀಶ್ ಕುಮಾರು, ಬರ್ಖಾ ದತ್ತ, ಧ್ರುವರಾತಿ, ಇವರೆಲ್ಲರೂ ಕೂಡ ಇವತ್ತೂ ಕೂಡ ಜನರ ಮನಸ್ಸಲ್ಲಿ ವಿಷವನ್ನು ತುಂಬ್ಕೊಂಡು ಕೂತಿದ್ದಾರೆ. ಆದರೆ ಒಂದು ಅತ್ಯಂತ ಖುಷಿಯಾದ ವಿಚಾರ ಅಂದರೆ, ಚುನಾವಣೆ ನಂತರ ಚುನಾವಣೆ, ಅದರಲ್ಲೂ ಕೂಡ ಮೋದಿಯವರು ಬಂದ ಮೇಲೆ ಕಮ್ಯುನಿಸ್ಟರ ಪ್ರಭಾವ ಭಾಳ ಕಡಿಮೆ ಆಗ್ತಾ ಬಂತು. ಯಾವ ಕಮ್ಯುನಿಸ್ಟರು ವಿಪರೀತ ಮುಸಲ್ಮಾನರ ತುಷ್ಟೀಕರಣ ಮಾಡ್ತಾಯಿದ್ರು, ಯಾವ ಕಮ್ಯುನಿಸ್ಟರು ಡೈರೆಕ್ಟಾಗಿ ಮತ್ತು ಇಂಡೈರೆಕ್ಟಾಗಿ ಮಿಷನರಿಗಳ ಜೊತೆ ನಿಂತ್ಕೊಂಡು ಕನ್ವರ್ಷನನ್ನು ಮಾಡಿಸ್ತಾಯಿದ್ರು, ಕ್ರಿಶ್ಚಿಯಾನಿಟಿಗೆ ಹಿಂದೂಗಳನ್ನ ಕನ್ವರ್ಷನನ್ನು ಮಾಡಿಸ್ತಾಯಿದ್ರು, ಅವೆಲ್ಲವಕ್ಕೂ ಧಕ್ಕೆ ಆಗಲಿಕ್ಕೆ ಶುರುವಾಯಿತು. ಈ ನೋಡಿ, ಈ ಕಮ್ಯುನಿಸ್ಟರ ಡಬಲ್ ಸ್ಟ್ಯಾಂಡರ್ಡ್ ನೋಡಿ. ಭಾರತದಲ್ಲಿ ಹಿಂದೂಗಳ ವಿರುದ್ಧ ಮುಸ್ಲಿಮರನ್ನು ಎತ್ಕಟ್ಟಿ ಮುಸ್ಲಿಮರನ್ನ ವಿಪರೀತ ತುಷ್ಟೀಕರಣ ಮಾಡ್ತಾರೆ. ಅದೇ ಚೈನಾದಲ್ಲಿ ಏನು ಯೂಗರ್ ಮುಸ್ಲಿಮ್ಸ್ ಇದ್ದಾರಲ್ಲ, ಚೈನಾದಲ್ಲಿರ್ತಕ್ಕಂಥ ಮುಸ್ಲಿಮ್ಸು, ಇವ್ರನ್ನ ಜನೋಸೈಡು, ಅಲ್ಲಿ ತಲೆ ಎತ್ಕೊಂಡು ಬದುಕೋಂಗೇ ಇಲ್ಲ ಮುಸ್ಲಿಮ್ಸು ಚೈನಾದಲ್ಲಿ. ಅವರ ಮಸೀದಿಗಳನ್ನ ನಾಶ ಮಾಡ್ತಾರೆ, ಅವರಲ್ಲಿ ನಮಾಜ್ ಮಾಡೋಕ್ಕೆ ಬಿಡೋದಿಲ್ಲ. ಸಾವಿರಾರು ಜನ ಮುಸಲ್ಮಾನರ ಕಗ್ಗೊಲೆಗಳಾಗ್ತದೆ ನಿತ್ಯವೂ ಕೂಡ. ಆದರೆ ಭಾರತದಲ್ಲಿ ಮುಸಲ್ಮಾನರ ಪರ ನಿಲ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರನ್ನು ಉಪಯೋಗಿಸ್ಕೊಂಡು ಭಾರತವನ್ನು ತುಂಡು ಮಾಡೋದಕ್ಕೆ. ಭಾರತ ತೇರೆ ಟುಕಡೆ ಹೊಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ, ಇದು ಇವರ ಘೋಷವಾಕ್ಯ. ಭಾರತ ನಿನ್ನನ್ನು ತುಂಡು ಮಾಡ್ತೀವಿ ಅಂತಕ್ಕಂಥದ್ದು ಇವರ ಘೋಷವಾಕ್ಯ. ಆದರೆ ಅದೃಷ್ಟವಶಾತ್ ಭಾರತೀಯರಿಗೆ ಈ ಕಮ್ಯುನಿಸ್ಟರ ನಿಜ ಬಣ್ಣ ಗೊತ್ತಾಗ್ತಾ ಇದೆ. ಒಂದೊಂದೇ ರಾಜ್ಯಗಳಿಂದ ಒದ್ದೋಡಿಸ್ತಾ ಇದ್ದಾರೆ. ಏನು ಸುಮಾರು ಮೂರುವರೆ ದಶಕಗಳ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ನಿರಂತರವಾಗಿ ರಾಜ್ಯವನ್ನು, ವೆಸ್ಟ್ ಬೆಂಗಾಲ್ ರಾಜ್ಯವನ್ನು ಆಳಿದಂತಹ ಕಮ್ಯುನಿಸ್ಟ್ ಪಾರ್ಟಿ ಇವತ್ತಲ್ಲಿ ಹೇಳ ಹೆಸರಿಲ್ದಂಗಾಗಿದೆ. ಒಂದು ಸೀಟ್ ಕೂಡ ಗೆಲ್ಲಕ್ಕಾಗ್ತಾ ಇಲ್ಲ. ಎರಡು ದಶಕಗಳ ಕಾಲ ಸುಮಾರು ನಾಲ್ಕರಿಂದ ಐದು ಎಲೆಕ್ಷನ್ ಕಂಟಿನ್ಯೂಸ್ ಆಗಿ ಗೆದ್ದಿದ್ದಂತಹ ಮಾಣಿಕ್ ಶಾ ತ್ರಿಪುರಾದಲ್ಲಿ ಇವತ್ತು ಲೆಕ್ಕಕ್ಕೆ ಇಲ್ಲ. ಅಲ್ಲಿ ಸಿಕ್ಕಿಮಿಂದ ಸಂಪೂರ್ಣವಾಗಿ ಕಾಲ್ಕಿತ್ತಿದೆ, ಮಣಿಪುರದಿಂದ ಆಚೆ ಹಾಕಿದ್ದಾರೆ, ಮೇಘಾಲಯದಿಂದ ಆಚೆ ಹಾಕಿದ್ದಾರೆ, ಅರುಣಾಚಲ ಪ್ರದೇಶದಿಂದ ಆಚೆ ಹಾಕಿದ್ದಾರೆ. ಕೇರಳದಲ್ಲಿ ಎರಡನೇ ಕನ್ಸಿಕ್ಯೂಟಿವ್ ಎಲೆಕ್ಷನ್ನು ಕೇವಲ ಒಂದು ಸೀಟ್ ಮಾತ್ರ ಗೆಲ್ಲಕ್ಕಾಗಿರೋದು ಎಂ ಪಿ ಚುನಾವಣೆಯಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತು ಸೀಟ್ಗಳಲ್ಲಿ ಹತ್ತೊಂಬತ್ತು ಸೀಟು ಯು ಡಿ ಎಫ್ ಗೆದ್ದಿದ್ರೆ ಒಂದು ಸೀಟನ್ನಷ್ಟೇ ಸಿ ಪಿ ಎಮ್ ಗೆದ್ದಿತ್ತು. ಈ ಬಾರಿನೂ ಕೂಡ ಇಪ್ಪತ್ತು ಸೀಟಲ್ಲಿ ಹದಿನೆಂಟು ಸೀಟ್ನ ಯು ಡಿ ಎಫ್ ಗೆದ್ದರೆ, ಯು ಡಿ ಎಫ್ ಅಂದರೆ ಕಾಂಗ್ರೆಸ್ನ ನೇತೃತ್ವದ ಯು ಡಿ ಎಫ್, ಅದರಲ್ಲಿ ಕಾಂಗ್ರೆಸ್ಸು ಹದಿನಾಲ್ಕು ಸೀಟ್ ಗೆದ್ದಿತ್ತು ಈ ಬಾರಿ. ಎರಡು ಸೀಟನ್ನು ಮುಸ್ಲಿಂ ಲೀಗು, ಒಂದು ಸೀಟನ್ನು ಕೆ ಇ ಸಿ ಅಂತಕ್ಕಂಥ ಒಂದು ಸಣ್ಣ ಪಕ್ಷ, ಮತ್ತೊಂದು ಸೀಟನ್ನು ಆರ್ ಎಸ್ ಪಿ ಅಂತಕ್ಕಂಥದ್ದು. ಇವು ಏನು ಯು ಡಿ ಎಫ್ನ ಪಾಲುದಾರ ಪಕ್ಷಗಳು. ಹದಿನೆಂಟು ಸೀಟನ್ನು ಅವು ಗೆದ್ದವು, ಒಂದು ಸೀಟನ್ನಷ್ಟೇ ಸಿ ಪಿ ಎಮ್ ಗೆಲ್ಲಿಕ್ಕಾಯಿತು. ಇನ್ನೊಂದು ಸೀಟನ್ನು ಗೆದ್ದಿದ್ದು ಬಿ ಜೆ ಪಿ. ತ್ರಿಶೂರಲ್ಲಿ ಸುರೇಶ್ ಗೋಪಿ. ಸ್ವಾತಂತ್ರ್ಯ ಬಂದ ನಂತರ ಬಿ ಜೆ ಪಿಯಲ್ಲಿ ಖಾತೆಯನ್ನು ತೆಗೆದಿದೆ. ಈ ಒಂದು ಫ್ಯಾಸಿನೇಟಿಂಗ್ ಸ್ಟೋರಿ ಕೇಳೋದು ಹೇಳಬೇಕು ಅಂತ ಹೇಳಿದ್ರೆ ನೋಡಿ, ಕೇರಳದಿಂದ ಕಮ್ಯುನಿಸ್ಟ್ ಪಾರ್ಟಿ ಮೂಲೋತ್ಪಾದನೆ ಆಗ್ತಾ ಇದೆ. ಎರಡು ಕನ್ಸಿಕ್ಯೂಟಿವ್ ಆಗಿ ಎರಡು ಸರಿ ಅವ್ರು ಗೌರ್ಮೆಂಟ್ ಫಾರಮ್ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಗೆದ್ದರು ಮತ್ತು ಇಪ್ಪತ್ತೊಂದರಲ್ಲಿ ಗೆದ್ದರು ಪಿಣರಾಯಿ ವಿಜಯನ್. ಆದರೆ ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಜನ ರೋಸೋಗಿದ್ದಾರೆ ಕಮ್ಯುನಿಸ್ಟ್ ಪಾರ್ಟಿಯ ಇದರಿಂದ. ಹಾಗಾಗಿನೇ ರಿಸಲ್ಟ್ ಆ ಥರ ಬಂದಿದ್ದು ಎಂ ಪಿ ಚುನಾವಣೆಯಲ್ಲಿ ಕೇವಲ ಒಂದು ಸೀಟನ್ನು ಮಾತ್ರ ಗೆದ್ದಿದೆ. ಕೇರಳದಲ್ಲಿ ಕಾಂಗ್ರೆಸ್ಸು ಮೂವತ್ತೈದು ಪಾಯಿಂಟ್ ಸೊನ್ನೆ ಎಂಟು ಪರ್ಸೆಂಟ್ ಓಟ್ನ ತಗೊಂಡಿದ್ರೆ ಕಮ್ಯುನಿಸ್ಟ್ ಪಾರ್ಟಿ ತಗೊಂಡಿರ್ತಕ್ಕಂಥದ್ದು ಇಪ್ಪತ್ತೈದು ಪಾಯಿಂಟ್ ಎಂಟು ಎರಡು. ಮೊದಲ ಬಾರಿ ಖಾತೆ ತೆಗೆದಿರ್ತಕ್ಕಂತಹ ಬಿ ಜೆ ಪಿ ತಗೊಂಡಿರೋದು ಹದಿನಾರು ಪಾಯಿಂಟ್ ಆರು ಎಂಟು. ಅದರಲ್ಲೂ ಕೂಡ ಏನು ಟ್ರಾವೆಂಕೂರ್ ರೀಜನ್ ಏನಿದೆ ಮತ್ತು ಕೊಚ್ಚಿನ್ ರೀಜನ್ ಏನಿದೆ, ಇದರಲ್ಲಿ ಆಲ್ಮೋಸ್ಟು ಬಿ ಜೆ ಪಿಯ ವೋಟ್ ಶೇರ್ ಸಿ ಪಿ ಎಮ್ನ ಹತ್ತತ್ರ ಬಂದ್ಬಿಟ್ಟಿದೆ. ನೋಡಿ, ಕೇರಳದ ರಾಜಕಾರಣ ನೋಡಬೇಕು ಅಂತ ಹೇಳಿದ್ರೆ ಅಲ್ಲಿ ಮೂರು ಧರ್ಮಗಳು ಮೇಜರು. ಒಂದು ಹಿಂದೂಗಳು, ಇವರ ಸಂಖ್ಯೆ ಐವತ್ತೈದು ಪರ್ಸೆಂಟು. ಇದಾದ ಮೇಲೆ ಮುಸ್ಲಿಂ ಬರ್ತಾರೆ, ಇದಾದ ಮೇಲೆ ಕ್ರಿಶ್ಚಿಯನ್ನು. ಸ್ವಾತಂತ್ರ್ಯ ಬಂದಾಗಲಿಂದನೂ ಎರಡು ಮೈತ್ರಿಯ ದಳಗಳ ಮಧ್ಯೆನೇ ಪೈಪೋಟಿ. ಒಂದ್ಸರಿ ಈ ದಳ ಗೆದ್ದರೆ ಮತ್ತೊಂದು ಸರಿ ಆ ದಳ. ಅಬ್ಸಲ್ಯೂಟ್ ಮೆಜಾರಿಟಿ ಯಾವ ಪೊಲಿಟಿಕಲ್ ಪಾರ್ಟಿಗೂ ಇಲ್ಲಿವರೆಗೂ ಕೇರಳದಲ್ಲಿ ಕೊಟ್ಟಿಲ್ಲ. ಈಗ ಇರ್ತಕ್ಕಂಥದ್ದು ಭಾಳ ವರ್ಷಗಳಿಂದ ಒಂದು ಯು ಡಿ ಎಫು, ಅದು ಕಾಂಗ್ರೆಸ್ನ ನೇತೃತ್ವ, ಮತ್ತೊಂದು L D F C P ಎಮ್ನ ನೇತೃತ್ವದಲ್ಲಿ. ಯಾವುದಾದ್ರೂ ಒಂದು ನೇತೃತ್ವ ಗೆಲ್ಲಬೇಕು ಅಂತ ಹೇಳಿದ್ರೆ ಎರಡು ರಿಲಿಜಿಯನ್ಗಳು ಒಟ್ಟಿಗೆ ಓಟ್ ಹಾಕಬೇಕು. ಸಾಮಾನ್ಯವಾಗಿ ಏನಾಗ್ತಿತ್ತು, ಸಿ ಪಿ ಎಮ್ ಗೆಲ್ಲಬೇಕಾದ್ರೆ ಹಿಂದೂಗಳು ಮತ್ತು ಮುಸಲ್ಮಾನರು ಒಟ್ಟಿಗೆ ಸಿ ಪಿ ಎಮ್ಗೆ ಓಟ್ ಹಾಕೋರು. ಯು ಡಿ ಎಫ್ ಗೆಲ್ಲೋ ಸಂದರ್ಭದಲ್ಲಿ ಮುಸ್ಲಿಮ್ಸು ಮತ್ತು ಕ್ರಿಶ್ಚಿಯನ್ಸು ಒಟ್ಟಿಗೆ ಓಟ್ ಹಾಕೋರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ನೋಡಿದ್ರೆ ಏನು ಕಾಂಗ್ರೆಸ್ ನೇತೃತ್ವದ ಯು ಡಿ ಎಫ್ಗೆ ಕಂಪ್ಲೀಟಾಗಿ ಕ್ರಿಶ್ಚಿಯನ್ ಮತ್ತು ಮುಸಲ್ಮಾನರು ಒಟ್ಟಿಗೆ ಓಟ್ ಹಾಕಿದ್ರು. ಹಾಗಾಗಿ ಅಭೂತಪೂರ್ವವಾದ ಇಪ್ಪತ್ತಲ್ಲಿ ಹತ್ತೊಂಬತ್ತು ಗೆಲ್ತು. ಈ ಬಾರಿನೂ ಕೂಡ ಮೇಜರ್ ಮುಸ್ಲಿಮ್ಸು ಮತ್ತು ಕ್ರಿಶ್ಚಿಯನ್ಸು ಯು ಡಿ ಎಫ್ನ ಪರವಾಗಿದ್ದಾರೆ. ಅದರರ್ಥ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ಸು ಕಮ್ಯುನಿಸ್ಟ್ ಪಾರ್ಟಿಯನ್ನು ಬಿಟ್ಬಿಟ್ಟಿದ್ದಾರೆ. ಈ ಮುಸಲ್ಮಾನನ್ನು ಹೋಲಿಸ್ಕೊಳ್ಳೋಕೆ ಹಂಗಾಗಿ ಪಿಣರಾಯಿ ವಿಜಯನ್ ಏನೇನೋ ಸರ್ಕಸ್ ಮಾಡಿದ್ರು. ಇಸ್ರೇಲ್ ಪ್ಯಾಲೆಸ್ಟೈನ್ ವಿಚಾರ ಇಟ್ಕೊಂಡು ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಅಂತ ಮಾಡ್ಕೊಂಡು ಇದನ್ನು ಮಾಡಿದ್ರು. ಸಿ ಎ ಎ ಪರವಾಗಿ ಘೋಷಣೆಗಳನ್ನ ಮಾಡಿದ್ರು. ಏನಾದರೂ ಮಾಡಿ ಮುಸ್ಲಿಂ ಲೀಗ್ನ ತಮ್ಮ ಪರವಾಗಿ ಕರ್ಕೊಂಬರ್ಬೇಕು ಅಂತೇಳಿ ಏನೇನೋ ಸರ್ಕಸ್ ಮಾಡಿದ್ರು. ಆದರೆ ಮುಸ್ಲಿಂ ಲೀಗ್ ಕಾಂಗ್ರೆಸ್ಸನ್ನು ಬಿಟ್ಬಿಟ್ಟು ಇವ್ರ ಕಡೆಗೆ ಬರ್ತಾ ಇಲ್ಲ. ಹಾಗಾಗಿ ಎರಾಡಿಕೇಟ್ ಆಗ್ತಾಯಿದೆ, ಮೂಲೋತ್ಪಾದನೆ ಆಗ್ತಾಯಿದೆ ಕೇರಳದಿಂದ. ನೋಡಿ, ಕೇರಳದ ಏನು ಮಲಬಾರ್ ರೀಜನ್ ಇದೆ, ಇಲ್ಲಿ ಮುಸಲ್ಮಾನರ ಬಾಹುಳ್ಯ ಹೆಚ್ಚು. ಸುಮಾರು ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಮುಸ್ಲಿಂ ಇರ್ತಕ್ಕಂಥ ಏರಿಯಾದು ಸುಮಾರು ಎಂಟು ಲೋಕಸಭಾ ಕ್ಷೇತ್ರಗಳು ಬರ್ತದೆ. ಈ ಮುಸ್ಲಿಂ ಬಾಹುಳ್ಯ ಇರ್ತಕ್ಕಂಥ ಮಲಬಾರ್ ರೀಜನ್ನ ಎಂಟು ಕ್ಷೇತ್ರಗಳಲ್ಲಿ ಒಂದು ಸೀಟನ್ನು ಕೂಡ ಸಿ ಪಿ ಎಮ್ ಗೆದ್ದಿಲ್ಲ. ಮತ್ತು ಆರು ಸೀಟ್ಗಳಲ್ಲಿ, ಅಂದರೆ ಒಟ್ಟು ಇಪ್ಪತ್ತು ಲೋಕಸಭಾ ಸೀಟಲ್ಲಿ ಎಂಟು ಮುಸಲ್ಮಾನ್ ಬಾಹುಳ್ಯದ ಕ್ಷೇತ್ರಗಳು, ಆರು ಕ್ರಿಶ್ಚಿಯನ್ ಬಾಹುಳ್ಯದ ಕ್ಷೇತ್ರಗಳಿದ್ದಾವೆ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಕ್ರಿಶ್ಚಿಯನ್ಸ್ ಇರ್ತಕ್ಕಂತಹ ಕ್ಷೇತ್ರಗಳು, ಲೋಕಸಭಾ ಕ್ಷೇತ್ರಗಳು. ಅದರಲ್ಲಿ ಇಡುಕಿನಲ್ಲಿ ಸುಮಾರು ನಲವತ್ತೊಂದು ಪಾಯಿಂಟ್ ಐದು ಪರ್ಸೆಂಟು ಕ್ರಿಶ್ಚಿಯನ್ಸ್ ಇದ್ದಾರೆ. ಪಟ್ಟಣಂತಿಟ್ಟದಲ್ಲಿ ಮೂವತ್ತೈದು ಪಾಯಿಂಟ್ ಆರು ಪರ್ಸೆಂಟು ಕ್ರಿಶ್ಚಿಯನ್ಸ್ ಇದ್ದಾರೆ. ಈ ಈ ಆರು ಕ್ಷೇತ್ರಗಳಲ್ಲೂ ಕೂಡ ಒಂದೇ ಒಂದು ಕ್ಷೇತ್ರದಲ್ಲೂ C P I C P M ಗೆದ್ದಿಲ್ಲ. ಅದರರ್ಥ ಮುಸ್ಲಿಂ ಬಾಹುಳ್ಯ ಕ್ಷೇತ್ರದಲ್ಲೂ ಸಿ ಪಿ ಎಮ್ ಇಲ್ಲ, ಕ್ರಿಶ್ಚಿಯನ್ ಬಾಹುಳ್ಯ ಕ್ಷೇತ್ರದಲ್ಲೂ ಸಿ ಪಿ ಎಮ್ ಇಲ್ಲ. ಇನ್ನು ತ್ರಿಶೂರಲ್ಲಿ ಬಿ ಜೆ ಪಿ ಗೆದ್ದಿರೋದ್ರಲ್ಲಿ ಹಿಂದೂಗಳ ಜೊತೆಗೆ ಕ್ರಿಶ್ಚಿಯನ್ನರ ಓಟುಗಳು ಕೂಡ ಅತಿ ಹೆಚ್ಚು ಬಂದಿರತಕ್ಕಂಥದ್ದು. ಜೊತೆಗೆ ಈ ಕ್ರಿಶ್ಚಿಯನ್ರಿಗೆ ಈ ಈ ಸಿ ಪಿ ಎಮ್ಗೆ ಹೊಡೆತ ಬೀಳ್ತಿರೋದೇನಂತ ಹೇಳಿದ್ರೆ, ಹಿಂದೂಗಳ ಎರಡು ದೊಡ್ಡ ಕಮ್ಯುನಿಟಿಗಳಾದ ಎಜವಾ ಕಮ್ಯುನಿಟಿ ಮತ್ತು ನಾಯರ್ ಕಮ್ಯುನಿಟಿಗಳು ನಿರಂತರವಾಗಿ ಕಮ್ಯುನಿಸ್ಟ್ ಪಾರ್ಟಿಗೆ ಓಟಾಗ್ತಾ ಇದ್ವು. ಕಾರಣ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ಸನ್ನು ಸೋಲಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕೇವಲ ಕಮ್ಯುನಿಸ್ಟ್ ಪಾರ್ಟಿಗೆ ಅಂಥೇಳಿ. ಆದರೆ ಕೇರಳದಲ್ಲಿ ಈಗ ಒಂದು ಮೂರನೇ ಫೋರ್ಸು ಉದ್ಭವ ಆಗಿರೋದ್ರಿಂದ ಬಿ ಜೆ ಪಿಯ ಫಾರಮಲ್ಲಿ ಈಗ ಇಡೀ ಕಮ್ಯುನಿಟಿಗಳು ಇವೆರಡೂ ದೊಡ್ಡ ಸಮುದಾಯಗಳು ಬಿ ಜೆ ಪಿಯ ಪರವಾಗಿ ನಿಂತಿದೆ. ಹಾಗಾಗಿ ಹಿಂದೂಗಳ ಓಟ್ಗಳು ಕನ್ಸಾಲಿಡೇಷನ್ ಆಗ್ತಾ ಇದೆ ಬಿ ಜೆ ಪಿಯ ಪರವಾಗಿ. ಆದ ಕಾರಣ ಸಿ ಪಿ ಎಮ್ಗೆ ಈ ಕಡೆ ಹಿಂದೂಗಳ ಓಟು ಇಲ್ಲ, ಈ ಕಡೆ ಮುಸಲ್ಮಾನರ ಓಟು ಇಲ್ಲ, ಈ ಕಡೆಗೆ ಕ್ರಿಶ್ಚಿಯನ್ಸ್ರ ಓಟು ಇಲ್ಲ. ಇಡೀ ದೇಶದಲ್ಲಿ ಒಂದೇ ಒಂದು ಕಡೆ ಉಳ್ಕೊಂಡಿರ್ತಕ್ಕಂಥದ್ದು ಕೇರಳದಲ್ಲಿ. ಅಲ್ಲಿನೂ ಕೂಡ ಇವರ ಕತೆ ಮುಗಿತಾ ಇದೆ. ಇಪ್ಪತ್ತಾರಕ್ಕೆ ವಿಧಾನಸಭಾ ಚುನಾವಣೆ ಇದೆ, ಹಂಡ್ರೆಡ್ ಪರ್ಸೆಂಟ್ ಸೋತು ಸುಣ್ಣ ಆಗ್ತಾರೆ. ಅಲ್ಲಿಗೆ ಇವರ ಶವಪೆಟ್ಟಿಗೆಯ ಅಂತಿಮ ಮೊಳೆ ಹೊಡೆದಂಗಾಗುತ್ತೆ ಕೇರಳದಲ್ಲಿ. ಇನ್ನು ವೆಸ್ಟ್ ಬೆಂಗಾಲಲ್ಲಿ ನೋಡಿ, ವೆಸ್ಟ್ ಬೆಂಗಾಲಲ್ಲಿ ನಾನು ಹೇಳಿದೆ ಮೂರುವರೆ ದಶಕಗಳ ಕಾಲ ಆಡಳಿತ ಮಾಡಿದವರು ಇವತ್ತು ಒಂದೇ ಒಂದು ಸೀಟನ್ನು ಕೂಡ ಗೆಲ್ಲಕ್ಕಾಗಿಲ್ಲ. ಮೊನ್ನೆನೂ ಕೂಡ, ಮೊನ್ನೆ ನಡೆದ ವೆಸ್ಟ್ ಬೆಂಗಾಲ್ ಚುನಾವಣೆಯಲ್ಲಿ ಇವರು ಇಂಡಿಯಾ ಅಲಯನ್ಸ್ನ ಪಾರ್ಟ್ನರ್ ಆಗಿದ್ದರು ಕೂಡ ಮಮತಾ ಬ್ಯಾನರ್ಜಿ ಇವ್ರನ್ನ ಹತ್ರ ಸೇರಿಸಲಿಲ್ಲ. ಸಿ ಪಿ ಎಮ್ ಮತ್ತು ಕಾಂಗ್ರೆಸ್ ಅಲಯನ್ಸ್ ಮಾಡ್ಕೊಂಡು ನಿಂತ್ಕೊಂಡ್ರು. ಅಲಯನ್ಸಲ್ಲಿ ಇಪ್ಪತ್ತೊಂಬತ್ತು ಸೀಟಲ್ಲಿ ಸಿ ಪಿ ಎಂ ನಿಂತರೆ ಹದಿಮೂರು ಸೀಟಲ್ಲಿ ಕಾಂಗ್ರೆಸ್ ನಿಂತ್ಕೊಂತು. ಈ ಇಪ್ಪತ್ತೊಂಬತ್ತು ಸೀಟಲ್ಲಿ ಇಪ್ಪತ್ತೇಳು ಸೀಟಲ್ಲಿ ಠೇವಣಿ ಬರಲಿಲ್ಲ ಕಮ್ಯುನಿಸ್ಟ್ ಪಾರ್ಟಿಗೆ. ಕೇವಲ ಎರಡು ಸೀಟಲ್ಲಿ, ಅದು ಒಂದು ಮಹಮ್ಮದ್ ಸಲೀಮು, ಮತ್ತೊಂದು ಸುಜಾಯ್ ಚಕ್ರವರ್ತಿ, ಈ ಎರಡು ಕ್ಷೇತ್ರದಲ್ಲಿ ಮಾತ್ರ ಠೇವಣಿ ಬಂದಿದ್ದು. ಇನ್ನು ಕಾಂಗ್ರೆಸ್ಸು ಹದಿಮೂರು ಸೀಟಲ್ಲಿ ನಿಂತಿತ್ತು, ಅದರಲ್ಲಿ ಎಂಟು ಸೀಟಲ್ಲಿ ಠೇವಣಿ ಕಳ್ಕೊಂಡ್ರು. ಒಂದು ಸೀಟನ್ನು ಮಾತ್ರ ಕಾಂಗ್ರೆಸ್ ಗೆಲ್ತು. ಅಲ್ಲಿ ಇಶಾಖಾನ್ ಚೌಧರಿ ಅವರು ಗೆದ್ದರು. ಈವನ್ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸದನದ ಕಾಂಗ್ರೆಸ್ನ ಸದನದ ನಾಯಕರಾದಂಥ ಅಧೀರ್ ರಂಜನ್ ಅವರು ಕೂಡ ಸೋತು ಸುಣ್ಣಾದರು ಈ ಸರಿ. ತ್ರಿಪುರಾದಲ್ಲಿ ಇಲ್ಲ, ಅರುಣಾಚಲ ಪ್ರದೇಶದಲ್ಲಿ ಇಲ್ಲ, ಸಿಕ್ಕಿಂನಲ್ಲಿ ಇಲ್ಲ. ಅಂದರೆ ಇಡೀ ದೇಶದ ಎಲ್ಲ ಭಾಗಗಳಿಂದನೂ ಕೂಡ ಕಮ್ಯುನಿಸ್ಟ್ ಪಾರ್ಟಿ ನಾಮಾವಶೇಷ ಆಗಿದೆ. ಬರ್ತಕ್ಕಂಥ ಕೆಲವೇ ವರ್ಷಗಳಲ್ಲಿ ಕಂಪ್ಲೀಟ್ ವ್ಯಾನಿಷ್ ಆಗುತ್ತೆ. ಯಾವ ಪಕ್ಷ ವಿದೇಶಗಳ ಬೆಂಬಲ ತಗೊಂಡು ಇಲ್ಲಿನ ದೇಶ ವಿರೋಧಿಗಳ ಜೊತೆನೇ ಸೇರಿಕೊಂಡು ದೇಶವನ್ನು ತುಂಡು ಮಾಡೋಕ್ಕೋಯ್ತು, ಆ ಪಕ್ಷವೇ ನಾಶ ಆಗ್ತಾ ಇದೆ. ಇದು ಈ ಚುನಾವಣೆಯ ಬಿಗ್ಗೆಸ್ಟ್ ಡೆವಲಪ್ಮೆಂಟ್. ಈ ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯಮಾಡಿ ಎಚ್ ಎನ್ ಚಂದ್ರಶೇಖರ್ ಲೈವ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳಿ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ, ಜೈ ಹಿಂದ್.